ನೀವು ಮಗಳನ್ನ ಲಗ್ನ ಮಾಡ್ಕೊಟ್ಟಿಂದ ಬಂದಿದ್ದೇ ಇಲ್ಲ, ಬಂದಿದ್ದು ಬಹಳ ಚಲೋ ಆತ್ರಿ ಬೀಗ್ರ. ಈಗ ಹೆಂಗದಿರಿ ಬೀಗ್ತೀರ, ಆರಾಮದಿರಿಲ್ರಿ? ಆರಾಮಿದ್ದಿದ್ದಿಲ್ಲ ರೀ, ಹಿಂಗಾಗಿ ಬರಾಕ್ ಆಗ್ಲಿಲ್ಲ. ಹೊಲದ ಕೆಲಸ ಒಕ್ಲಿಗೇರ್ ಬಾಳೆ ಏನಂತೇಳಿ ನಿಮ್ಗೆ ಗೊತ್ತೈತಲ್ರಿ. ಈಗ ಒಂದ್ ಈಟು ಆರಾಮಾದ್ನ್ಯಾ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದೆ. ಯಾಕವಾ ಸುನಂದ ಆರಾಮದಿಲ್ವಾ? ಆಕಿನದಕ್ಕೆ ಕೇಳಕ್ ಹೋಗಿದ್ದಾಳ. ಹ್ಮ್, ನಮ್ಮೂಗಿಂತ ಅದು ಬೇಕು. ಹ್ಞೂ ದೊಡ್ಡಮ್ಮ, ಆರಾಮದೀನ್ರಿ ನಾನು. ಹಿರಿಯ ತಮ್ಮ ಕಾಣವಲ್ಲ, ಅವಂಗೂ ಫಾರಿನ್ಗೆ ಹೋಗುದು ಅವಕಾಶ ಬಂದತ್ರಿ. ಹಿಂಗಾಗಿ ಅವು ಏನೇನ ಪಾಸ್ಪೋರ್ಟು ಅದೇನ ಈಸಾ ಪಾಸ ಅದೇನ ತೆಗ್ಸೋದೈತಂತ, ಅದ್ರ ಸಂಬಂಧ ಅಡ್ಡಾಡಕತ್ತಾನ ನೋಡ್ರಿ ಅವನು. ಹ್ಮ್ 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 ಹೇಳ್ತಾಳ ಇಲ್ಲ ಅಂತ ಮಾಡಿದ್ದೆ, ಮಗಂದ ಎಷ್ಟು ಕುಚ್ಕೊಳಕತ್ತಾಳ ನೋಡು. ಈಕಿ ನಮ್ಮ ಸುಮ್ ಕುಂದ್ರಂಗಿಲ್ಲ, ಅವ್ರನ್ನೆಲ್ಲ ಎದಕ್ ಕೇಳ್ಬೇಕೇನಂತಿನ್ನ. ಪಾಪ ನಮ್ಮ ರಶ್ಮಿದೊಂದು ಫೋನು ಕೆಟ್ಟು ಬಿಟ್ಟತಿ, ನಿಮ್ ಕೂಡ ಮಾತಾಡಕ್ ಆಗಂಗಿಲ್ಲ ಬಿಡಂಗಿಲ್ಲ. ಅದನ್ನ ಫೋನು ಸುದ್ದಿ ಮಾಡ್ಸಕ್ ಕೊಟ್ಟೈತ್ರಿ, ಇನ್ನೂ ಅವರು ಸುದ್ದಿ ಮಾಡಿ ಕೊಟ್ಟಿಲ್ಲ ನೋಡ್ರಿ. ನಮ್ಮ ಚಂದ್ರನ ಜೊತೆ ಮಾತಾಡ್ಬೇಕು ಅನ್ನೋದಿರ್ತತಿ ಪಾಪ. ಏನ್ ಕೇಳ್ತೀರಿ, ಒಂದಕ್ಕೊಂದು ಬಾಳೆ ನಮ್ದು ಸುದ್ದಿ ಇಲ್ರಿ ಅಕ್ಕಾರ. ಚಂದ್ರು ಫೋನ್ ಹಚ್ಚಿರ್ತಾನನ್ರಿ ನಿಮಗ? ಹ್ಮ್, ಮತ್ ಬೀಗರ ಜೊತೆ ಮಾತಾಡಿ ಒಳಗ್ ಒಂದಾಗೇನಂತೇಳಿ ಹೆಂಗ್ ಕೇಳ್ತಾಳ ಅವ್ನ ಮತ್ತೆ.
ನಾವ ಒಂದ್ಸತಿ ಹಚ್ಚಿದ್ದೀವ್ರಿ, ಹಚ್ಚಿ ಮಾತಾಡೋಣ ಅಂತಂದ್ರ ಹಚ್ಚಿದ್ವಿ. ಏನ ಅವರು ಎಲ್ಲಾರ ಇದ್ರು ಏನೋ ಬಿಜಿ ಇದ್ರು ಏನೋ ಫೋನ್ ತೆಗಿಲಿಲ್ರಿ.
ಹಾ ಹೌದನ್ರಿ. ಹಾ ರಶ್ಮಿ ಹಂಗ ಮಕ ನೋಡ್ಕೊಂತ ನಿಂತಲ್ವಿ, ಹೋಗು. ಹಾ ಒಂದಿಟ ನಿಮ್ಮವರಿಗೆ ಅಪ್ಪರಿಗೆ ಚಾಪ ಮಾಡ್ಕೊಂಡ್ ಬರೋಗು. ಹ್ಞೂನ್ರಿ ಅತ್ತಿಯರ. ನೀನ ಅಪ್ಪ ಒಂದ್ ಜೊತೆ ಮಾತಾಡ್ತೀರ, ನಾ ಎಲ್ಲ ಮಾಡ್ಕೊಂಡ್ ಬರ್ತೀನ. ಇಲ್ಲಿ ತಡಿವಾ, ಆಕಿನೂ ಕಲ್ಕೋಲಿ, ಎಲ್ಲಾನು ಓಡಾಡಿ ನೀನ ಮಾಡಿದ್ರೆ ಹೆಂಗ ಸುನಂದ? ಹೋಗ್ಯವ ಹೋಗ್, ಚಾಪ ನಾಷ್ಟ ಪಾಷ್ಟ ಮಾಡು.
ನಾಷ್ಟಾ ಪಾಷ್ಟ ಏನ್ ಬ್ಯಾಡ್ರಿ, ಈಗ ತಿಂದಿವಿ, ನಾಷ್ಟಾ ಏನ್ ಬೇಡ.
ಚಾನಾರ ಮಾಡ್ಕೊಂಡ್ ಬರ್ತೀನಿ ತಡಿ. ರಶ್ಮಿ, ಇದ್ರಾಗ ಬುತ್ತಿ ಐತಿ ತಗೋರುವ ಬಿಚ್ಕೋ. ಹಂಗ ನಿನಗ ಅರಿಬಿ ಅವು ಏನೇನೋ ಕೊಟ್ ಕಳ್ಸ್ಯಾರ ನೋಡು, ಅಕ್ಕ ತಂಗಿ ಕೂಡಿ ತಗೊಂಡು ಹೋಗ್ ಒಳಗ. ಹ್ಮ್ ಇವ ಮಂದಿ ಯಾರ ಮನಿಗೆ ಬಂದ್ರ ಮಾತಾಡ್ಸೋದ ಕಡಿಮೆ. ಹ್ಮ್, ಲಗುನ ಹೋಗಿ ಚಾಕ್ ಇಡ್ಬೇಕು, ಅದು ಇಲ್ಲ ಇಲ್ಲ ಹೇಳ್ದಾಗ ಗೊತ್ತಾಗತ್ತ, ಅಲ್ಲಿವರೆಗೂ ಗೊತ್ತಾಗಂಗೆ ಇಲ್ಲ ಆಕಿಗೆ. ಏನೇ ಬೇಕಂತ ಮಾಡ್ತಾಳೋ ಯಾರಿಗೂ ಗೊತ್ತು. ಮತ್ತ ನಾವು ಒಂದಿಟ್ಟು ಏನಾರ ಹೇಳಕ್ ಹೋಗಣ ಮಕ ದಮ್ಮ ಮಾಡ್ತಾ, ಅದಕ್ಕ ನನಗೂ ಒಂಥರ ಅನಿಸ್ತೈತಿ ಹೇಳಾಕ. ನನ್ನ ಮಗ ಬೇರೆ ಇಲ್ಲ ಮನ್ಯಾಗ, ದಡಗ್ನ ಹೆಂಗ ಅನ್ನೋದಂತೇಳಿ ನಮಗೂ ಅದು ಒಂಥರ ಅನಿಸ್ತೈತಿ. ಏನ್ ಮಾಡೋದ್ರಿ, ಆ ಹೇಳ್ಬೇಕು ಆದಂತ ಕೆಲವೊಂದು ಸಂದರ್ಭಗಳು ಬರ್ತಾವು, ಹೇಳಣ ಮಕ ದಮ್ಮ ಮಾಡ್ಕೊಂಡ್ ಕುಂಡಿರ್ತಾ. ಆಕಿಗೆ ಅಷ್ಟೊಂದು ಗೊತ್ತಾಗಂಗಿಲ್ಲ ರೀ, ಯಾಕಂದ್ರ ಮನ್ಯಾಗ ಆಕಿ ದಗದ ಮಾಡಿದ್ದ ಕಡಿಮೆ ಐತಿ. ನಾವ್ ಎಷ್ಟ್ ಹೇಳಿದ್ರು ಮಾಡ್ತಿದ್ದೀನಿ ಇಲ್ಲ ಆಕಿ. ಆ ಮನ್ಯಾಗ ನಮ್ಮ ಪಾರವ ಅವ್ರ ತಂಗಿ ನಾವು ಮಾಡ್ತಿದ್ವಿ, ಹಿಂಗಾಗಿ ಹೋಗ್ಲಿ ಬಿಡ ಅಂತೇಳಿ ಎಲ್ಲಾರು ಸುಮ್ಮನೆ ಬಿಟ್ವಿ. ಏನ್ ಬರ್ಬರ್ತ ಕಲ್ಕೊಂತಾಳ್ರಿ, ನೀವ ಒಂದಿಟ್ಟ ತಿಳಿಸಿ ಹೇಳ್ಕೊಂತ ಹೋಗ್ರಿ. ರೊಟ್ಟಿ ಮಾಡ ನನ್ ಸಸಿ ಅಂದ್ರ ಗಿಟ್ಟಿ ಮಾಡೋಕಿದಾಳ್ರಿ ಈಕಿ. ನಾವ್ ಹೇಳಿದ್ದಕ್ಕ ಎಲ್ಲ ವಿರುದ್ಧ ಮಾಡ್ತಾಳ, ಇಲ್ಲ ಅಂದ್ರ ಮಕ ಸಿಂಡ್ರಸ್ಕೊಂಡು ಅಡ್ಡಾಡ್ತಾಳ. ನಾನು ಮತ್ತೆ ಈಕಿ ಸುನಂದವ ಎಲ್ಲ ಕೆಲಸ ಮಾಡ್ತಾಳ ರೀ. ನೋಡುವ ಸುನಂದವನ್ ನೋಡಿ ಕಲ್ಕೊ ಅಂದ್ರ ನನ್ನ ಮಕ ನೋಡಿ ಒಂಥರ ಹೆಂಗ ಮಾಡ್ತಾಳ, ಹಿಂಗತಿ ಮಾಡ್ತಾಳ್ರಿ. ಏನ್ ಹೇಳ್ಬೇಕು, ನಾವ್ ಹೇಳೋಣ ಆಕಿಗೆ ಸಿಟ್ಟು ಬರ್ತತಿ. ಒಂದಿಟ್ಟು ನೀವ ಬುದ್ಧಿ ಹೇಳಿ ಹೋರಿ ಮಗಳಿಗೆ.
ಹಾಂ, ನಾ ಎಲ್ಲ ತಿಳಿಸಿ ಹೇಳ್ತೀನಿ ನೋಡ್ರಿ. ನೋಡುವ ಸುನಂದ, ಆಕಿನು ನಿಮ್ಮ ತಂಗಿ ಅಂತ ಅನ್ಕೊರವ. ಒಂದು ಸ್ವಲ್ಪ ಹುಡುಗ ಬುದ್ಧಿ ಐತೆ ಆ ತಂಗಿ, ಬರ್ಬರ್ತಾ ತಿಳ್ಕೊಂತ ಹೊಕ್ಕ ಆಕಿನು. ಆಯ್ತು ರೀ ದೊಡ್ಡಮ್ಮ. ನನ್ನ ಬಗ್ಗೆ ಬರೀ ಕಂಪ್ಲೇಂಟ್ ಹೇಳಕತ್ತಾಳ. ನಮ್ಮವ್ ನೋಡಿದ್ರೆ ನೀವು ತಿದ್ದಿ ಹೇಳ್ರಿ ಅಂತ. ಹ್ಞೂ, ಈಗ ಹೇಳ್ಬೇಕಿಲ್ಲ, ನಮ್ಮ ಮನ್ಯಾಗ ಏನೂ ದಗದ ಮಾಡಿಲ್ಲ, ಆಕಿನಾಗ ದಗದ ಕಚ್ತೀರಿ ನೀವು ಅಂತ ಅನ್ನೋ ಒಳ್ಳು. ಈಕಿ ನನ್ನ ಬೈಯಾಕತ್ತಾಳ ನಮ್ಮವ್ವ.
ಹ್ಮ್, ಬೀಗ್ರ, ಆ, ಮತ್ತೆ ಬಾಕಿ ಉಳ್ದಿತ್ತಲ್ಲ, ಆ, ರೊಕ್ಕ ತಗೊಳ್ರಿ. ಲಗುನ ಕೊಡ್ಬೇಕಿತ್ತು, ನಮಗೂ ಒಂದಿಟ್ಟು ಅಡಚಣೆ ಆತ, ಅದಕ್ಕ ತಗೊಳ್ರಿ. ಅಷ್ಟು ಸುದ್ದ ಅದಾವ ನೋಡ್ರಿ ರೊಕ್ಕ.
ಸುನಂದ, ನಿಮ್ಮ ದೊಡ್ಡಪ್ಪರ ಕೈಯಾಗಿನ ರೊಕ್ಕ ಇಸ್ಕೊರುವ.
ಆ, ಎನಸ್ಕೋರಿ, ಬರೋಬ್ಬರಿ ಅದಾವ ಇಲ್ಲ ಅಂತೇಳಿ.
ಏ ಬರೋಬ್ಬರಿನೇ ಇರ್ತಾವ, ಅದ್ರಾಗ ಏನೈತ್ರಿ ಅನ್ಸಾಕ.
ರೊಕ್ಕದ ವ್ಯವಹಾರ ಅಲ್ರಿ, ಯಾರ ರೊಕ್ಕ ಕೊಟ್ರು ಎಣಿಸಿ ಇಸ್ಕೊಳೋದು ಬೇಸಿ. ಬೀಗ್ತಾನ ಅವು ಹಿಂದೆಗಡೆ ಹಾಕಾರ, ಹಿಂದೆಗಡೆ ಮನಸ್ತಾಪ ಆಗುದು ಚಂದ ಇರಂಗಿಲ್ಲ. ನೀವ್ ಎನಸ್ಕೊಂಡ್ರೆ ನಮಗೂ ಸಮಾಧಾನ ಇರ್ತತಿ.
ಸುನಂದ, ಅವ್ನ ರೊಕ್ಕ ಎಣಿಸಿ ತಿಜರಿಯಾಗಿ ಇಟ್ಬಿಡಿ ಅವ. ಹ್ಞೂ ರೀ ಅತ್ತಿಯಾರ, ನಾವು ಹೊಲ ಹಿಡಿಯಾಕತ್ತೀವ್ರಿ. ಹಾಂ, ಮತ್ತು ಮೊನ್ನೆ ಕಿನಾಲಿಂದ ಒಂದಿಟ್ಟು ರೊಕ್ಕ ಬಂದತೆ, ಹಂಗ ನಮ್ಮ ಸುನಂದವರ ಅಪ್ಪಾರನು ಒಂದಿಟ್ಟು ಕೊಡ್ತೀನಿ ಅಂತಂದಾರ, ಅವರು ಒಂದಿಷ್ಟು ರೊಕ್ಕ ಹಾಕಿನಿ ಅಂದಾರ. ಅದಕ್ಕೆ ಹೊಲ ಹಿಡಿಬೇಕಂತ ಮಾಡೀವ್ರಿ. ಆದ್ರೂ ಇಂಥ ಬೀಗ್ರನ್ನ ಪಡಿಬೇಕಂದ್ರೆ ಪುಣ್ಯ ಮಾಡೀವ್ರಿ. ಹತ್ತು ರೂಪಾಯಿ ಸಾಲ ಇಲ್ಲಾರ್ದ ಕೊಡಾಕತ್ತಾರ ನೋಡ್ರಿ ಅವರು. ಹ್ಞೂ, ಮತ್ತು ಅದ್ರ ಸಂಬಂಧನ ನಾವು ಧೈರ್ಯ ಮಾಡಿ ಹೊಲ ಹಿಡಿಯಾಕತ್ತೀವ್ರಿ.
ಚಲೋ ಆತ್ ಬಿಡ್ರಿ ಅಕ್ಕರ.
ನೋಡ್ರಿ ಅಕ್ಕಾರ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ನಿಮ್ಮ ಮಗಳಿಗೆ ತಿಳಿಸಿ ಹೇಳ್ರಿ. ಈಗ ಆಕಿ ನಮ್ಮ ಹಿರಿಯ ಸೊಸಿ ಮುಂದೆ ನಿಮ್ಮ ಮಗಳು ಕಂಪ್ಲೇಂಟ್ ಹೇಳಾಕ್ನು ನನ್ನ ಮನಸ್ಸು ಬರಂಗಿಲ್ಲ. ನಾಳೆ ಅವು ಇದ ಹಾಕವು, ಸ್ವಲ್ಪ ತಿಳಿಸಿ ಹೇಳ್ರಿ. ದಗದ ಅದು ಮಾಡ್ಬೇಕ್ರಿ ಹೆಣ್ಮಕ್ಳು, ಮಾಡ್ಲಿಕ್ಕಂದ್ರೆ ಹೆಂಗ್ರಿ? ಹಾಂ, ಬರೀ ಮಕ್ಕೊನದ ಮಾಡ್ತಾಳ. ಒಂದಿಟ್ಟು ನೀವು ತಿಳಿಸಿ ಹೇಳ್ರಿ. ನಾವು ನಾನು ಎಲ್ಲ ತಿಳಿಸಿ ಹೇಳ್ತೀನಿ, ಆದ್ರೂ ಆಕಿ ಸಿಟ್ಟು ಮಾಡ್ಕೊಂತಾಳ. ನನಗೇನಿಲ್ರಿ, ಒಟ್ಟ ನನ್ನ ಸೊಸಿ ಎಲ್ಲಾದ್ರಾಗೂ ಹೌದು ಹೌದು ಅನ್ಸ್ಕೋಬೇಕು. ಈಗ ನೋಡ್ರಿ ಸುನಂದವ ಎಲ್ಲಾದ್ರಾಗೂ ಶಾಣೆತನ ಭಾಳ ಐತ್ರಿ ಆಕಿಗೆ. ಎಲ್ಲ ಅಡಿಗೆ ಮಾಡೋದ್ರಾಗೂ ಕೈ ಎತ್ತಿದ ಕೈ, ಹೊಲ್ದಾಗ ಹೋಗಿನೂ ಅಷ್ಟು ಜಟ್ಟಿದಾಳ್ರಿ ದುಡಿಯಾಕ. ಹಾಂ, ಹಂಗ ದುಡಿತಾಳ, ಶಾಣೆತನನೂ ಐತಿ ಈಕಿಗೆ. ಯಾ ಶಾಣೆತನನೂ ಇಲ್ಲ. ಹೇಳಿದ್ರ ಸಿಟ್ಟು ಮಾಡ್ಕೊಂತಾಳ್ರಿ. ನಾ ಏನ ನಿಮ್ಮ ಮಗಳ ಬಗ್ಗೆ ಕಂಪ್ಲೇಂಟ್ ಮಾಡಕತ್ತೀನಿ ಅಂತ ತಪ್ಪು ತಿಳ್ಕೊಬೇಡ್ರಿ. ನಾವು ಆತಿಗಳು ಹಾಕಿವ್ಯಾರಿ, ಹೇಳಾನ ಸಿಟ್ಟು ಮಾಡ್ಕೊಂತಾಳ. ಅದಕ್ಕೆ ನೀವು ಎಷ್ಟ ಮಾಡಿದ್ರು ತಂದೆ ತಾಯಿ ಹಾಕಿರಿ, ತಿಳಿಸಿ ಹೇಳ್ರಿ ಅಂತ. ಆದ್ರೆ ಸಿಟ್ಟು ಮಾಡ್ಕೊಳೋದು ಏನೈತಿ ತಗೋರಿ ಅಕ್ಕಾರ, ನಾ ಎಲ್ಲ ತಿಳಿಸಿ ಹೇಳ್ತೀನಿ ಅಂತ ಆಕಿಗೆ. ಅಪ್ಪ ಅವ್ವ ಚಾ ತಗೋರಿ. ನಿಮ್ಮ ಅತ್ತೆರಿಗೂ ಕೊಡ್ಬೇ ಚಾನ? ನಾ ನಿಮ್ಮಿಬ್ಬರಿಗೆ ಮಾಡೀನಿ ಚಾನ, ಅತ್ತೆರಿಗೆ ಮಾಡಿಲ್ಲ. ಹಾಂ, ಇರ್ಲಿ ಬಿಡವ, ನಿಮ್ಮಪ್ಪ ನಿಮ್ಮ ಕೊಡು, ಅವ್ರು ಕುಡಿಯಲ್ರಕ್ಕ. ಇನ್ನೊಂದು ಕಪ್ ತರೋಗ್ಬೆ, ಇದ್ರಾಗ ಹಾಕಿ ಕೊಡ್ತೀನಿ. ಹಾಂ, ನಿಮ್ಮ ಅತ್ತೆಯರನ್ನ ಬಿಟ್ಟು ಚಾ ಕುಡಿಯೋಕ್ಕಾಗತ್ತಾನ? ಅಯ್ಯೋ ಬ್ಯಾಡ್ರಿ ಅಕ್ಕನ, ನಾನು ಚಾ ಭಾಳ ಕುಡಿಯಂಗಿಲ್ಲ. ಹಾಂ, ಬ್ಯಾಡ ತಗೋರಿ, ಕುಡೀರಿ ನೀವು. ಹ್ಞೂ ರಶ್ಮಿ, ಇದನ್ನ ಬೇ ಏನದು ಮಾಳಿ ಮ್ಯಾಗ ಹುಳ್ಳಿ ಒಣಗಾಕಿದ್ದೆ, ಒಂದಿಟ ನೋಡ್ಕೊಂಬರೋಗುವ. ಹ್ಞೂ ಅತ್ತೆ. ಹ್ಞೂ, ನೋಡಿದ್ರಲ್ಲ ಹಿಂಗತಿ ಮಾಡ್ತಾಳ ನೋಡ್ರಿ. ಮತ್ತೆ ಏನಾರ ಹೇಳೋಣ ಸಿಟ್ಟು ಮಾಡ್ಕೊಂತಾಳ.
ನನಗೂ ಅರ್ಥ ಆಗತ್ರಿ, ನಾ ಎಲ್ಲ ಆಕಿಗೆ ತಿಳಿಸಿ ಹೇಳ್ತೇನೆ ರೀ, ನೀವು ಸಿಟ್ಟು ಮಾಡ್ಕೋಬೇಡ್ರಿ. ನೋಡು, ನಾನು ಬೇರೆ ಅತ್ತಿಯರ್ ಗತೆ ಅಲ್ರಿ, ರೊಕ್ಕದ ವಿಷಯದ ಮಾತ್ರ ನಾನು ಹಂಗಾದೇನ್ರಿ. ಯಾಕೆ ಹೇಳು, ನಾವು ಕಷ್ಟಪಟ್ಟಿವು, ಕಷ್ಟಪಟ್ಟು ಮುಂದೆ ಬಂದಿವು. ನಮ್ಗೆ ಹತ್ತತ್ತು ರೂಪಾಯಿ ಲೆಕ್ಕಾಚಾರ ಹಾಕು ಮಂದಿ ನಾವು. ನಮ್ಗೆ ಹಾಳಿನ ಬಾಳೆ ಮಾಡಿದ್ರೆ ಇಷ್ಟ ಆಗಂಗಿಲ್ಲ. ನಾ ರೊಕ್ಕದ ವಿಷಯದ ಮಾತ್ರ ಸುಮಾರು ಅದೇನ್ರಿ, ಇದ್ದಿದ್ದಂಗ ಹೇಳ್ಬೇಕ್ರಿ ಬೀಗ್ರ. ಮತ್ತ ಹಂಗಂತೇಳಿ ನಾನು ಸೊಸಿಗೆ ಕಾಟ ಕೊಡೋಕೆಲ್ರಿ. ನೋಡ್ರಿ, ಮನುಷ್ಯನಿಗೆ ಒಂದ್ ಸ್ವಲ್ಪ ಇರ್ಬೇಕ್ರಿ. ಈಗ ನೋಡು, ಆಕಿಗೆ ಗೊತ್ತಾಗಿ ಮಾಡ್ತಾಳೋ ಏನು ಗೊತ್ತಿಲ್ಲಾರ್ದ ಮಾಡ್ತಾಳೋ, ಹಾ ಹಿಂಗತಿ ಮಾಡ್ತಾಳ್ರಿ. ಈಗ ನಿಮ್ಮಿಬ್ಬರಿಗೆ ಚಾ ತಗೊಂಬಂದ್ಲು, ಹಿಂಗತಿ ಮಾಡ್ತಾಳ. ಬೇರೆ ಅತ್ತಿಯರ್ ಗತೆ ನಾನು ಮಾಡಿದ್ನಿ ಅಂದ್ರೆ ಒಂದು ನಿಮಿಷ ಮನ್ಯಾಗ ಇರ್ತಿದ್ದಿಲ್ಲ ಈಕಿ. ನಾನು ಎದಕ್ಕೆ ಬ್ಯಾಡ ಅಂದೆ ನಿಮ್ಮ ಹತ್ರ ಇದಕ್ಕೆ ರೀ. ಮತ್ತೆ ನಿಮ್ಮ ಹತ್ರ ನಾ ಕಳಿಸ್ಬೇಕಾ, ನೀವು ಅಚ್ಚ ಮಾಡಿ ಮತ್ತೆ ಆಕೆ ಅಲ್ಲಿ ಅದನ್ನ ಮಾಡ್ಕೊಂತ ಕುಂದ್ರು ಆಕಿ, ಅದಕ್ಕೆ ಬ್ಯಾಡ ಅಂದಿನ್ರಿ ನಾನು. ಮತ್ತೆ ರಶ್ಮಿ ಕಲಿಯೋದು ಯಾವಾಗ್ರಿ? ಹೆಣ್ಮಕ್ಳಂದಿಂದ ಬರ್ರಿ ಹೋಗ್ರಿ ಅಂತೇಳಿ ಎಲ್ಲ ಸಂಸ್ಕಾರ ಕಲಿಬೇಕಲ್ರಿ. ಈಗ ಈಕಿ ಕಲತ್ರ ಹಾ ನಾಳೆ ನನ್ನ ಮೊಮ್ಮಕ್ಳು ಕಲಿತಾವ್, ಹೌದಿಲ್ರಿ?
ಹೌದ್ರಿ ಹೌದ್ರಿ ಅಕ್ಕಾರ, ನೀವು ಹೇಳೋದ್ರಾಗೂ ಅರ್ಥ ಐತ್ರಿ. ಆ, ನಾವೆಲ್ಲ ತಿಳಿಸಿ ಹೇಳ್ತೀವಲ್ರಿ.
ನಿಮ್ದು ದೊಡ್ಡ ಗುಣ ರೀ. ಅಲ್ಲ, ನಮ್ಮ ಮಗಳನ್ನ ಹೊಟ್ಟೆ ಹಾಕೊಂಡು ಹೊಂಟಿರಲ್ಲ, ಏನು ಮಳ್ಳ ಐತೆ ಅದು. ಕೆಲಸ ಅದು ಒಂದಿಟ್ಟು ಮಾಡಿಲ್ಲ, ನಾನೆಲ್ಲ ತಿಳಿಸಿ ಹೇಳ್ತೀನಿ. ಅಕ್ಕಾರ ಒಂದ್ ಎರಡು ದಿನ ಕಳಿಸ್ಕೊಟ್ಟಿದ್ರೆ ಬೇಸಿತ್ತು. ಕರ್ಕೊಂಡು ಹೋಗಕ್ ನಾ ಏನು ಬ್ಯಾಡ ಅನ್ನಂಗಿಲ್ಲ, ಇದ್ರ ಸಂಬಂಧನ ಬ್ಯಾಡ ಅನ್ನಕತ್ತೀನಿ ರೀ. ಮತ್ತು ಎಲ್ಲಾರು ನಮ್ಮ ಕೂಡ ಹೊಂದ್ಕೊಳೋದು ಯಾವಾಗ್ರಿ? ಬರೀ ತವ್ರ ಮನಿ ಅಂದ್ರೆ ಮತ್ತೆ ಗಂಡನ ಮನಿ ಅಂತೇಳಿ ಕಲ್ಕೊಳೋದು ಯಾವಾಗ, ಹೌದಿಲ್ರಿ? ಅದಕ್ಕೆ ನಾ ಹೇಳಾಕತ್ತೀನಿ.
ಅದು ಮ್ಯಾಗ ಇಟ್ಟು ಬಂದೀನಿ. ಅದ್ರಾಗ ಅರಿಬಿ ಪರಿಬಿ ಇರ್ಬೇಕು.
ಅಷ್ಟು ಮಿಕ್ಕಿ.
ಇದ್ರಾಗ ಏನೇನು ತಂದ ಅಂತಡಿ ನೋಡ್ತೀನಿ. ಈ ಚಕ್ಲಿ ಮಾಡ್ಕೊಂಬಂದಾಳ. ಒಂದು ಪ್ಯಾಕೆಟು, ಎರಡು ಪ್ಯಾಕೆಟ್ ಇದ್ದಂಗೆ ಅದಾವ. ಒಂದು ಪ್ಯಾಕೆಟು ನನ್ನ ಟೀಚರ್ಗೆ ಇಟ್ಕೊತೀನಿ, ಒಂದು ಪ್ಯಾಕೆಟ್ ಆಟ ಆಡ್ತೀನಿ. ಹ್ಞೂ ಎರಡು ಪ್ಯಾಕೆಟ್ ಉಂಡೆ ಮಾಡ್ಕೊಂಬಂದಾನ ಅಂದಿದ್ದೆ ನಾನು. ನಮ್ಮ ಪಾರೋಕ್ ಶಾನಿಕ್ ನೋಡು, ಪ್ಯಾಕೆಟ್ ಮಾಡಿ ಎಷ್ಟು ಚಂದ ಇಟ್ಟ. ಹ್ಞೂ ಮತ್ತು ನಾನು ಇವನು ಹರಿದು ಹಾಕೋದು ತಪ್ಪಿ. ಹಾಂ, ಈ ಬೀಸಣ ಉಂಡೆ ತೋರ್ಸಂಗಿನೇ ಇಲ್ಲ, ಸುಮ್ಮನೆ ತೆಗೆದು ಇಟ್ಟು ಬಿಡ್ತೀನಿ. ಹಾಂ, ಹಂಗೆ ಚಕ್ಲಿ ಒಂದು ಪ್ಯಾಕೆಟ್ ಬೇಸನ್ ಉಂಡೆ ತೆಗೆದಿಟ್ಕೊಂಡ್ಬಿಡ್ತೀನಿ. ಒಂದಿಷ್ಟಿಟ್ಟು ಒಂದಿಷ್ಟು ರವಾದ ಉಂಡೆ, ಶೇಂಗಾ ಹೋಳ್ಗಿನೂ ಜಗ್ಗ ಮಾಡ್ಕೊಂಡು ಒಂದು ಅರ್ಧ ತೆಗೆದಿಟ್ಕೊಂಡ್ಬಿಡ್ತೀನಿ. ಒಂದೊಂದು ಸತಿ ನನಗೆ ಹೊಟ್ಟೆ ಆ ನಮೂನೆ ಹಸ್ತಿರ್ತತಿ. ಹ್ಞೂ ಹ್ಞೂ ತಿನ್ನಕ್ಕೆ ಏನೂ ಇರಂಗಿನೇ ಇಲ್ಲ. ಇವಿಷ್ಟ ಇಲ್ಲಿರೋಲ್ವಕ ಹಾಂ ಉಳ್ಕೆದ್ದು ತೊಗೊಂಡು ಮಾ ಟ್ರೆಸರಾಗ ಇಟ್ಟು ಬಿಡ್ತೀನಿ, ತೊಗೊಂಡು ಹೋಗ್ತೀನಿ. ಈಗ ಇಲ್ಲ ನಮ್ಮ ಅತ್ತಿ ಮಾತಾಡ್ಕೊಂತ ಕುಂತಾಳ, ಆಕಿ ಒಳಗೆ ಬರೋರೊಳಗೆ ಎತ್ತಿಟ್ಟು ಬಿಡ್ತೀನಿ. ಬುತ್ತಿ ಎಲ್ಲಿಟ್ಟ ಏನ ಏನು ಆ ಚೀಲದಾಗಿಟ್ಟ ಏನು ನಮ್ಮವ್ವ? ಕರ್ಚಿಕಾಯಿ ಮಾಡ್ಕೊಂಬ ಅಂದಿದ್ದೆ. ತಡಿ, ತಳಗಿಟ್ಟ ಏನು ಬಾಸ್ಕೆಟ್ನ್ಯಾಗ? ಹ್ಞೂ ಇಲ್ಲದಾವ ಅಲ್ಲನ? ಅವ್ವ ಕರ್ಚಿಕಾಯಿ ಎಷ್ಟುಕೊಂಡ ಮಾಡ್ಕೊಂಬಂದಾಳ ನಮ್ಮವ್ವ. ಈ ಕರ್ಚಿಕಾಯಿನೂ ತೆಗೆದಿಡ್ತೀನಿ ಸುಮ್ಮನೆ ನಾಮ್ಕೆ ವಸ್ತಿ ಒಂದು ಎಂಟತ್ತು ಎಂಟತ್ತು ಅಷ್ಟೇ ಇಡ್ತೀನಿ. ಹ್ಞೂ ಕಡಿಗಿಟ್ರ ಒಟ್ರು ತಿಂತಾರ ಅಲ್ಲನ. ಯಾವಾಗಾರು ಒಮ್ಮೆ ಹೊಟ್ಟೆ ಹಸ್ತಿರ್ತತಿ, ಏನೂ ಇರಂಗೇ ಇಲ್ಲ ಮನ್ಯಾಗ.
ನನ್ನ ಗಂಡ ಇದ್ದಾಗ ಸೇವ್ ತರ್ತಿದ್ದ, ಬಿಸ್ಕಿಟ್ ತರ್ತಿದ್ದ, ಬ್ರೆಡ್ ತರ್ತಿದ್ದ. ಇವ್ರು ಏನು ತರಂಗಿನೇ ಇಲ್ಲ. ನನಗರ ಆಗಾಗ ಬಾಯಾಡಿಸ್ಲಿಕ್ಕಂದ್ರ ಸಮಾಧಾನ ಆಗಂಗಿಲ್ಲ. ಆವಾಗ ಅವಾಗ ಅದನ್ನ ಇದನ್ನ ತಿನ್ಬೇಕು, ಇಲ್ಲಾಂದ್ರೆ ಒಟ್ಟು ಸಮಾಧಾನ ಆಗಂಗಿಲ್ಲ. ಹ್ಮ್ ಎಷ್ಟು ಕೊಂಡ ತಗೊಂಬಂದಾಳ ಇವ್ನು. ಮೊದ್ಲೇ ಹೋಗಿ ಹಜರಾಗಿ ಇಟ್ಕೊಂತೀನಿ. ಇನ್ನೇನು ಸ್ವೀಟ್ ಅದು ಏನು ಮಾಡೋದು? ಇಷ್ಟು ಕೊಂಡ ತಂದಾರ, ಇವನ್ನ ಹಾಕಿ ಕೊಟ್ರಾತು. ಹ್ಞೂ ಅನ್ನ ಮಾಡೀನಿ, ತತ್ತಿ ಸಾರು ಮಾಡೀನಿ, ಇನ್ನೇನೈತಿ? ರೊಟ್ಟಿ ಚಪಾತಿ ಮಾಡ್ಕೊಂಬಂದಿರ್ತಾಳ, ಅನ್ನ ಹಾಕಿದ್ರ ಆತು.